Hi everyone, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ HAD BETTER ಬಗ್ಗೆ ಹೇಳ್ತೀನಿ. HAD BETTER ಒಂದು ಮಾಡೆಲ್ ವರ್ಕ್ ಫ್ರೇಸ್ ಆಗಿರುತ್ತೆ. ಇದನ್ನು ನಾವು ಅಡ್ವೈಸ್ ಕೊಡಬೇಕಾದ್ರೆ ಅಥವಾ ಒಂದು ಸ್ಟ್ರಾಂಗ್ ರೆಕಮೆಂಡೇಶನ್ ಮಾಡಬೇಕಾದ್ರೆ ಹೇಳ್ತೀವಿ. ಕನ್ನಡದಲ್ಲಿ ಏನಂತ ಹೇಳ್ತೀವಿ ಅಂದರೆ, ಈ ಥರ ಮಾಡಿದ್ರೆ ಈ ಥರ ಆಗುತ್ತೆ ಅಂತ ಹೇಳೋದಕ್ಕೆ ನಾವು ಹ್ಯಾಡ್ ಬೆಟರ್ನ ಯೂಸ್ ಮಾಡ್ತೀವಿ. ಎಕ್ಸಾಂಪಲ್ಸ್ ನೋಡೋಣ. First one, you had better studied hard if you want to pass the exam. ಈ ಸೆಂಟೆನ್ಸಲ್ಲಿ ಒಂದು ಸ್ಟ್ರಾಂಗ್ ಅಡ್ವೈಸ್ನ ಮಾಡ್ತಾ ಇದ್ದಾರೆ, ನೀನು ಎಕ್ಸಾಮ್ಗೆ ಚೆನ್ನಾಗಿ ಓದಿದ್ರೆ ಪಾಸ್ ಆಗ್ತೀಯಾ ಅಂತ. Second one, you had better start saving money for our vacation. ಇದರಲ್ಲಿ ಒಂದು ಸ್ಟ್ರಾಂಗ್ ಅಡ್ವೈಸ್ ಇದೆ, ಅದು ಫ್ಯೂಚರ್ ಪ್ಲಾನಿಂಗ್ ಆಗಿ. Third one, she had better leave early to avoid traffic. ಇದರಲ್ಲಿ ಒಂದು ಸ್ಟ್ರಾಂಗ್ ರೆಕಮೆಂಡೇಶನ್ ಇದೆ, ಅದು ಕೂಡ ಒಂದು ಸ್ಪೆಸಿಫಿಕ್ ಆಕ್ಷನ್ ಮೇಲೆ. Fourth one, he had better improve his communication or he will lose his job. ಇದರಲ್ಲಿ ಒಂದು ಪೊಟೆನ್ಷಿಯಲ್ ಕಾನ್ಸಿಕ್ವೆನ್ಸಸ್ ಬಗ್ಗೆ ಹೇಳಿದ್ದಾರೆ. ಅಂದರೆ ಅವನ ಕಮ್ಯುನಿಕೇಷನ್ ಬಗ್ಗೆ ಅವನು ಇಂಪ್ರೂವ್ ಮಾಡ್ಕೊಳ್ಳಿಲ್ಲ ಅಂತ ಅಂದರೆ ಅವನ ಕೆಲಸನ ಅವ್ನು ಕಳ್ಕೊತಾನೆ ಅಂತ. Last one, we had better not disturb him while he's working. ಇಲ್ಲಿ ಒಂದು ಸಿಚುವೇಶನ್ನ ಕನ್ಸಿಡರ್ ಮಾಡಿದ್ದೀವಿ, ಅಂದರೆ ಒಬ್ರು ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು ಅನ್ನೋದನ್ನ ಹೇಳಿದೀವಿ. ನೋಡಿದ್ರಲ್ಲ HAD BETTER ಯಾವ ರೀತಿ ಯೂಸ್ ಮಾಡಬೇಕು ಅಂತ. ಯೂಶಲಿ ಹ್ಯಾಡ್ ಬೆಟರ್ನ ನಾವು ರಿಟರ್ನ್ ಫಾರ್ಮಲ್ಲಿ ಯೂಸ್ ಮಾಡೋದಿಲ್ಲ. ಇದನ್ನ spoken english ಅಥವಾ ಇನ್ಫಾರ್ಮಲ್ ವೇಯಲ್ಲಿ ಮಾತಾಡಬೇಕಾದ್ರೆ ನಾವು ಇದನ್ನ ಯೂಸ್ ಮಾಡ್ತೀವಿ. ಈಗ ನೀವು ಹ್ಯಾಡ್ ಬೆಟರ್ನ ಯೂಸ್ ಮಾಡಿ ಒಂದು ಸೆಂಟೆನ್ಸ್ನ ಫಾರ್ಮ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.